ಏನಾದ್ರು ಒಂದು ಅಸಹಜವಾಗಿ ಮಾತಾಡಿದ್ರೆ, ಅಸಹಜವಾಗಿ ಅಭಿನಯಿಸಿದ್ರೆ ನನಗೆ ಗೊತ್ತಾಗೋಗುತ್ತೆ, ನಾನು ಮುಂದುವರಿತಿರ್ಲಿಲ್ಲ. ಆದಷ್ಟು ಕೂಡ ನನ್ನ ಕೈಲಾದಷ್ಟು ಮಟ್ಟಿಗೂ ಸಹಜವಾಗಿ ಮಾಡೋದಕ್ಕೆ ಅಲ್ಪ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೆ. ಈ ಎರಡು ತಂತ್ರಗಳಿಂದ ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ. ನಾನು ಎಲ್ಲ ನಾಯಕರ ನಟರ ಜೊತೆಲೂ ಅಭಿನಯಿಸಿದ್ದೇನೆ. ಎಲ್ಲರ ಜೊತೆ ಅಭಿನಯಿಸುವಾಗ ನನ್ಗೇನು ತೊಂದರೆ ಆಗಲಿಲ್ಲ. ರಾಜ್ಕುಮಾರ್ ಜೊತೆ ಅಭಿನಯಿಸುವಾಗ ಮಾತ್ರ ಈ ಅಳುಕು ಇದ್ದೇ ಇತ್ತು, ಇದ್ದೇ ಇತ್ತು. ಅವ್ರ ಜೊತೆ ಒಳಗೆ ಎಂಬತ್ಮೂರು ಚಿತ್ರಗಳಲ್ಲಿ ಅಭಿನಯಿಸಿದ್ದೀನಿ. ಬೇರೆ ಯಾವ ನಾಯಕ ನಟರ ಜೊತೆಯಲ್ಲೂ ಕೂಡ ಇಷ್ಟೊಂದು ಚಿತ್ರಗಳಲ್ಲಿ ನಾನು ಅಭಿನಯಿಸಿಲ್ಲ. ಅದರಲ್ಲಿ ಸುಮಾರು ಐವತ್ತೈದು ಚಿತ್ರಗಳು ಈ ಅಳುಕಿನಿಂದಲೇ ನಾನು ಮಾಡ್ಕೊಂಡು ಬಂದೆ. ಏನ್ ಮಾಡೋದು? ಆ ಸಾವಿರದ ಒಂಬೈನೂರ ಎಂಬತ್ತೈದು ಇಸ್ವಿ ಮಾರ್ಚ್ ಇಪ್ಪತ್ತೈದು ತಾರೀಕು ರಾಘವೇಂದ್ರ ವೈಭವ ಅಂತ ಒಂದು ಶೂಟಿಂಗ್ಗೋಸ್ಕರವಾಗಿ ಅದಕ್ಕೆ ಶ್ರೀನಾಥ್ ಶ್ರೀನಾಥ್ ಹೀರೋ ಅದರ ಶೂಟಿಂಗ್ಗೋಸ್ಕರವಾಗಿ ಮಾರ್ಚ್ ಇಪ್ಪತ್ತು ಮಂತ್ರಾಲಯಕ್ಕೆ ಹೋದ್ರು. ಮಂತ್ರಾಲಯಕ್ಕೆ ಹೋಗಿ ಅವತ್ತು ಮಧ್ಯಾಹ್ನ ಸಂಜೆ ಮಧ್ಯಾಹ್ನದಿಂದ ಶೂಟಿಂಗ್ ಶುರುವಾಯಿತು. ಸೂರ್ಯ ಮುಳುಗೋ ಹೊತ್ತಿಗೆ ಮುಗೀತು. ವಿಪರೀತ ಸೆಕೆ ಬಂದು ನಮ್ಮ ಕಾಟೇಜಲ್ಲಿ ಇತ್ತು. ಅಲ್ಲೊಂದು ಶೂಟಿಂಗ್ ನಡೆಯುವಾಗ ಒಂದು ವಿಷಯ ಗೊತ್ತಾಯ್ತು, ಯಾವುದೋ ಕೆಲಸದ ಮೇಲೆ ರಾಜ್ಕುಮಾರ್ ಅವರು ಅಲ್ಲಿಗೆ ಬರ್ತಾ ಇದ್ದಾರೆ ಅಂತ ಹೇಳಿ. ಸರಿ, ಒಂದು ವಿಪರೀತ ಸೆಕೆ ತಡೀಲಾರದೆ ಒಂದು ಸ್ವಲ್ಪ ತಂಗಾಳಿ ಕುಡಿಯೋಣ ಅಂತ ಹೊರಗಡೆ ಬಂದೆ. ನಮ್ಮ ಪಕ್ಕದ ಕಾಟೇಜ್ನಲ್ಲಿ ಸಾಕಷ್ಟು ಜನ ಜಮಾಯಿಸ್ಕೊಂಡ್ಬಿಟ್ಟಿದ್ದಾರೆ. ಏನು ಜನ, ಓ ರಾಜ್ಕುಮಾರ್ ಬಂದಿದ್ದಾರೆ ಅಂತಂದು ತಕ್ಷಣ ಒಂದು ಬಟ್ಟೆ ಹಾಕಿ ಒಂದು ಶರ್ಟ್ ಹಾಕೊಂಡಿದ್ದೆ, ಸೀದಾ ಹೋದೆ. ಅವರು ಹೋದೆ ಹೋಗಿ ನೋಡ್ತಾ ಸರ್, ಓ ಏನು ಏನಿಲ್ಲಿ ಹಾಗೆ ಹೀಗೆ ಅಂತ ನಗುಮುಖದಿಂದ ನನ್ನನ್ನು ಸ್ವಾಗತಿಸಿದರು. ಇಲ್ಲಿ ಶೂಟಿಂಗ್ಗೋಸ್ಕರ ಬಂದಿದ್ದೀನಿ ಸರ್, ರಾಘವೇಂದ್ರ ವೈಭವ ಅಂತ ಹೇಳಿ. ನೋಡಿ, ನಿಮ್ ಜೊತೆ ಒಳಗೆ ಎಷ್ಟೊಂದು ಚಿತ್ರಗಳನ್ನು ಮಾಡಿದ್ರು ಕೂಡ ಒಂದು ಎರಡು ನಿಮಿಷ ನಿಮ್ ಜೊತೆ ಒಳಗೆ ಆರಾಮಾಗಿ ಕೂತ್ಕೊಂಡು ಮಾತಾಡೋದಕ್ಕೆ ಅವಕಾಶವೇ ಸಿಗ್ಲಿಲ್ಲ. ಈಗಲಾದ್ರು ಬಂದು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಒಳ್ಳೆ ಕೆಲಸ ಮಾಡಿದ್ರು. ನಾಳೆ ದಿವಸ ಹೊಸಪೇಟೆಯಲ್ಲಿ ಮ್ಯೂಸಿಕಲ್ ನೈಟ್ ಇದೆ, ಅದಕ್ಕೋಸ್ಕರ ಬಂದು ಅಂತ ಅದು ಇದು ಮಾತಾಡ್ತಿರುವಾಗ ಪಾರ್ವತಮ್ಮನವರು ಒಳಗಡೆ ಇದ್ದ ಲೋಹಿತ್ ಕೈಲಿ ಆ ಮಗು ಒಂದು ಏಳೆಂಟು ವರ್ಷ ಮಗು ಕೈಲಿ ಒಂದು ವಸ್ತ್ರ ಉಟ್ಕೊಂಡಿತ್ತು. ಆ ಮಗು ಕೈಯಲ್ಲಿ ಕೈನಲ್ಲಿ ಏನೋ ಒಂದು ಬಾಟ್ಲಿ ಇಟ್ಕೊಂಡು ಪುಟ್ಟ ಪುಟ್ಟ ಹೆಜ್ಜೆ ಹಾಕೊಂಡು ಬರ್ತಾ ಇದ್ದೆ. ಬಂದು ನನ್ನ ಮುಂದೆ ನಿಂತು ಹೋತು. ಏನ್ ಮರೆಯೋದು ಅಂತಂದೆ. ರಾಜ್ಕುಮಾರ್ ಅವರು ನಿಂಬೆಹಣ್ಣು ಬಾ ಅಂತ ಶೆಕೆ ಕುಡೀರಿ, ಜೀವಕ್ಕೆ ತಂಪಾಗುತ್ತೆ ಅಂತಲೂ ಇಸ್ಕೊಂಡು ಕೊಟ್ಟು ಬರ್ತೀನಿ ಅಂತ ನಮಸ್ಕಾರ ಹೇಳ್ಕೊಂಡು ಹೋದೆ. ಮರುದಿನ ಮರುದಿನ ಸುಮಾರು ಹನ್ನೊಂದು ಹನ್ನೊಂದುವರೆ ಗಂಟೆ ಹೊತ್ತಿಗೆ ಪಾರ್ವತಮ್ಮನವರು ನಮ್ಮ ಕಾಟೇಜ್ ಪಕ್ಕದ ಕಾಟೇಜಿಗೆ ಬಂದು, ಅಣ್ಣ ನಿಮ್ಗೊಂದು ವಿಷಯ ಹೇಳಬೇಕು ಅಂತ ಬಂದಿದ್ದೆ. ಆ ವಜ್ರೇಶ್ವರಿ ವತಿಯಿಂದ ಮುಂದಿನ ತಿಂಗಳು ಒಂದೊಂದೂವರೆ ತಿಂಗಳಲ್ಲಿ ಒಂದು ಚಿತ್ರ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರಲ್ಲಿ ನಿಮ್ಗೆ ಒಂದು ಒಳ್ಳೆ ಪಾತ್ರ ಇದೆ. ಮೈಸೂರು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಶೂಟಿಂಗು ಇನ್ನೊಂದು ವಾರ ಟೈಮ್ ಉಂಟು, ಆದ್ಮೇಲೆ ಪ್ರೋಗ್ರಾಮ್ ಎಲ್ಲ ಪಕ್ಕ ಆಗ್ಬಿಡುತ್ತೆ, ನಿಮ್ಗೆ ತಿಳಿಸ್ತೀವಿ ಅಂತಂದ್ರು. ಮಾರ್ಚ್ ಮೂರನೇ ತಾರೀಕು ಅಲ್ಲಿಂದ ಫೋನ್ ಬಂತು, ಅಲ್ಲಿ ತಿಳಿಸ್ತು. ಇಪ್ಪತ್ತೈದನೇ ತಾರೀಕಿನಿಂದ ಚಿತ್ರ ಪ್ರಾರಂಭವಾಯಿತು. ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೈಸೂರು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಒಂದು ಅಪರೂಪ ವಿಶಿಷ್ಟವಾದ ಅನುಭವ ನನಗೆ ಆ ಚಿತ್ರದಲ್ಲಿ. ಎಷ್ಟೋ ಚಿತ್ರಗಳಲ್ಲಿ ನಾಯಕ ನಾಯಕಿಯರು ತಮ್ಮ ಸ್ವಂತ ಚಿತ್ರ ಚಿತ್ರಗಳನ್ನು ಮಾಡಿದ್ದಾರೆ. ಅಲ್ಲಿ ನಾನು ಕಾಣದೇ ಇದ್ದು, ಅಲ್ಲಿ ನನಗೆ ಆಗದೇ ಇದ್ದು ಅನುಭವ ಈ ಚಿತ್ರದಲ್ಲಿ ನನಗಾಯ್ತು. ರಾಜ್ಕುಮಾರ್ ಅವರು ಆಕ್ಟಿವ್ ಮಾಡಿಕೊಂಡು ಆಕ್ಟಿವ್ ಮಾಡಿಕೊಂಡು ಬೇಕಾದಷ್ಟು ಮ್ಯಾನೇಜರು, ಅಸಿಸ್ಟೆಂಟ್ ಮ್ಯಾನೇಜರು, ಹುಡುಗರು ಎಲ್ಲರನ್ನೂ ನೇಮಿಸಿದ್ರು ಕೂಡ ಏನು ಏನಾದ್ರು ಏನಾದ್ರು ಹೆಚ್ಚು ಕಡಿಮೆ ಆಗಿತ್ತು ಅಂತ ಹೇಳಿ ಎಲ್ಲ ವಿಚಾರಕ್ಕೂ ಗಮನ ಕೊಡ್ತಾ ಇದ್ರು. ಏನಪ್ಪಾ ಬೆಳಗ್ಗೆ ಕೂಡಲೇ ಎಲ್ರಿಗೂ ಕಾಫಿ ಕೊಟ್ರ, ಎಲ್ಲರೂ ಟಿಫನ್ ಮಾಡಿದ್ರ, ಎಲ್ಲರಿಗೂ ಜ್ಯೂಸ್ ಕೊಟ್ರ, ಎಲ್ಲ ಊಟ ಮಾಡಿದ್ರ, ಎಲ್ಲ ಟೀ ಕೊಟ್ರ, ಏನಾದ್ರು ವ್ಯವಸ್ಥೆ ಮಾಡ್ಬೇಕಾ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಬಹಳ ಒದ್ದಾಡ್ತಾ ಇದ್ರು. ಇದನ್ನೆಲ್ಲ ಇದರ ನಾಲ್ಕು ದಿನ ಆಗಿದೆ ಶೂಟಿಂಗು. ಊಟದ ಟೈಮ್ ನಾಲ್ಕನೇ ದಿನ ಕೇಳಿದ್ದಾರೆ, ಏನು ಅಶ್ವಥ್ ಅವರು ಅವರು ಮಾಮೂಲಾಗಿ ಮನೆಗೆ ಊಟ ಕೊಟ್ಟು ಹೋಗ್ತಾರೆ, ಊಟ ಕೊಟ್ಟೋಗಿದ್ದಾರೆ ಅಂತ ಹೇಳಿದ್ರು. ನಾನು ಬಂದ ತಕ್ಷಣ, ಏನ್ ಅಶ್ವಥ್ ಅವರೇ, ಒಳ್ಳೆ ಭಟ್ರನ್ನಿಟ್ಟು ನಿಮ್ಮ ಅಡಿಗೆನೂ ಮಾಡಿಸ್ತಾ ಇದ್ದೀರಿ, ನಮ್ಮ ಕಂಪ್ನಿಗಳಿಗೆ ಯಾಕೆ ಊಟ ಮಾಡಬಾರ್ದು ಅಂತ ಒಂಥರ ನೊಂದ್ಬೋದು ಕೇಳ್ಬಿಟ್ರು. ಅದ್ ನೋಡ್ಬಿಟ್ಟು, ಸರ್ ಸರ್ ಬೇಜಾರು ಮಾಡ್ಕೋಬೇಡಿ ಸರ್, ಬೇಜಾರು ಮಾಡ್ಕೋಬೇಡಿ ಸರ್, ನನ್ನ ಮಾಮೂಲು ಪ್ರೀವಿಯಸ್ ಸ್ಟುಡಿಯೋದಲ್ಲಿ ಶೂಟಿಂಗ್ ಆದ್ರೆ ಎರಡು ಕಾಲ ಕಿಲೋಮೀಟರ್ ನಮ್ಮ ಮನೆ ಅಷ್ಟೇ, ಹೋಗ್ತೀನಿ ಊಟ ಮಾಡ್ಕೋತೀನಿ ಬರ್ತೀನಿ, ಹಾಗೆ ಬಂದ್ಬಿಟ್ಟೆ, ನಾಳೆಯಿಂದ ನಿಮ್ಮ ಕಂಪನಿ ಒಳಗೆ ಊಟ ಮಾಡ್ತೀನಿ ಅಂತ. ಮರುದಿನ ಊಟಕ್ಕೆ ಕೂತ್ಕೊಂಡೆ, ಎದುರಿಗೆ ರಾಜ್ಕುಮಾರ್ ಕೂತಿದ್ದಾರೆ. ಫಸ್ಟ್ ಕ್ಲಾಸ್ ಅಡುಗೆ ಮಾಡಿಸಿದ್ರು. ಆ ಸಾಂಬಾರ್ ರುಚಿಗೆ ನಾಲಿಗೆ ಸುಖಪಟ್ಟು ಕುಡಿಯೋದಕ್ಕೆ ಶುರು ಮಾಡ್ಬಿಟ್ಟಿದೆ. ಆದ್ರೆ ತಡಿಲಾರ.